ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇದೇ ಬರುವ ಡಿಸೆಂಬರ್ 29ರಂದು ಸಾಗರದ ಗಣಪತಿ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕಿಗೆ ನಡೆಯುವ ಚುನಾವಣೆಯ ವಿಚಾರದಲ್ಲಿ ಬ್ಯಾಂಕ್ನ ಸಿಇಒರವರು ಬ್ಯಾಂಕಿನ ಮತದಾರರ ಸಂಪೂರ್ಣ ಮಾಹಿತಿಯನ್ನು ತಮಗೆ ಬೇಕಾದ ಚುನಾವಣಾ ಅಭ್ಯರ್ಥಿಗಳಿಗೆ ನೀಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ಕೆಲ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡಿ ಚುನಾವಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದರು. ಈ ಸಂಬಂಧ ಸ್ವಾಭಿಮಾನಿ ನ್ಯೂಸ್ನೊಂದಿಗೆ ಬ್ಯಾಂಕಿನ ಸಿಇಒರವರು ಹೇಳಿಕೆ ನೀಡಿ, ಇದು ಸತ್ಯಕ್ಕೆ ದೂರವಾದ ವಿಚಾರವಾಗಿದೆ. ಚುನಾವಣಾ ನಿಯಮದಂತೆ ಶುಲ್ಕ ಪಡೆದು ಮತದಾರರ ಪಟ್ಟಿ ನೀಡಿದ್ದೇವೆ ಹೊರತು ಬೇರೆ ಯಾವುದೇ ಮಾಹಿತಿಯನ್ನು ನೀಡಿರುವುದಿಲ್ಲವೆಂದು ತಿಳಿಸಿದ್ದಾರೆ.
ನಮಸ್ತೆ, ನಾನು ಗಣಪತಿ ಬ್ಯಾಂಕಿನ ಸಿಇಒ ಲಲಿತಾ ಮಾತಾಡ್ತಾ ಇರೋದು. ಇವತ್ತಿನ ದಿನ ಇಲ್ಲಿ ಚುನಾವಣಾ ಅಧಿಕಾರಿಗಳಿಗೆ ಬ್ಯಾಂಕಿನಿಂದ ಷೇರುದಾರರ, ಅರ್ಹ ಮತದಾರರ ಪಟ್ಟಿ ಸೋರಿಕೆಯಾಗಿದೆ, ಅವರಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಬ್ಯಾಂಕಿನ ಸಿಇಒ ಅವರು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಆಪಾದನೆಯನ್ನು ಮಾಡಿರ್ತಾರೆ. ನಾವು ಬ್ಯಾಂಕಿನಿಂದ ಯಾವುದೇ ಮಾಹಿತಿಗಳನ್ನು ಹೊರಗಡೆ ಲೀಕ್ ಮಾಡಿರೋದಿಲ್ಲ. ಕಾನೂನಾತ್ಮಕವಾಗಿ ಯಾವ ರೀತಿಯ ಅರ್ಹ ಮತದಾರರ ಪಟ್ಟಿಯನ್ನು ಕೊಡಬೇಕು, ಅದನ್ನು ಮಾತ್ರ ಕೊಟ್ಟಿದ್ದೀವಿ. ಅದನ್ನು ಬಿಟ್ಟು ಯಾವುದೇ ಇವರು ಆಪಾದನೆ ಮಾಡಿದಂತಹ ಕೆಲಸಗಳನ್ನು ನಾವು ಬ್ಯಾಂಕಿನ ವತಿಯಿಂದ ಮಾಡಿಲ್ಲ. ಅಲ್ಲದೆ ನಾವು ಈವನ್ ಈ ಸಂದರ್ಭದಲ್ಲಿ ನಾವು ಸಾಲ ವಸೂಲಾತಿಗೆ ಕೂಡ ಹೋಗ್ತಾ ಇಲ್ಲ. ನಾವು ಹೋದರೆ ಮತ್ತೆ ಇದರಲ್ಲಿ ಬೇರೆ ದೃಷ್ಟಿಯಲ್ಲಿ ತಿಳ್ಕೊಳ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಬ್ಯಾಂಕಿನಿಂದ ಹೊರಗಡೆ ಸಾಲ ವಸೂಲಾತಿಗೂ ಕೂಡ ಹೋಗದೆ ನಾವು ಬ್ಯಾಂಕಲ್ಲೇ ಇರ್ತಾ ಇದ್ದೀವಿ. ಇವರು ಬ್ಯಾಂಕಿನ ಸಿಇಒ ಬಗ್ಗೆ ಏನು ಇವರು ನಾವು ಎಲೆಕ್ಷನ್ ವೋಟರ್ ಲಿಸ್ಟನ್ನು ಲೀಕ್ ಮಾಡಿದ್ದೀವಿ, ವಿತ್ ಅಡ್ರೆಸ್ಸು, ವಿತ್ ಏರಿಯಾ ಕೊಟ್ಟಿದ್ದೀವಿ ಅಂತ ಹೇಳೋದು ಸತ್ಯಕ್ಕೆ ದೂರವಾದ ಮಾತಾಗಿದೆ. ಇದರ ಬಗ್ಗೆ ನಾವು ಯಾವುದೇ ರೀತಿಯಿಂದ ಬ್ಯಾಂಕಿನಿಂದ ಈ ಥರದ ಕೆಲಸಗಳು ನಡೆದಿಲ್ಲ ಅನ್ನೋದನ್ನು ತಾವು ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಅದು ಎಲ್ಲ ಕ್ಯಾಂಡಿಡೇಟ್ಸಿಗೆ ಯಾರು ಅದಕ್ಕೆ ಬೇಕಾದಂಥ ಶುಲ್ಕವನ್ನು ಪಾವತಿ ಮಾಡಿದಾರೋ ಅದು ಪ್ರತಿಯೊಬ್ಬರಿಗೂ ಏನು ಅರ್ಹ ಮತದಾರರ ಪಟ್ಟಿಯನ್ನು ಕೊಟ್ಟಿದ್ದೀವಿ. ಆ ಪಟ್ಟಿ ಬಿಟ್ಟು ಬೇರೆ ಯಾವುದೇ ಮಾಹಿತಿಗಳನ್ನು ಯಾರಿಗೂ ನಾವು ಬ್ಯಾಂಕಿನ ವತಿಯಿಂದ ಕೊಟ್ಟಿಲ್ಲ ಅನ್ನೋದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ.